ಅಲ್ಲಿ ಗುರು ಅಣ್ಣವ್ರು ಬಂದ್ಬಿಟ್ಟು ಒಂದು ಮೇಗಡಿಗೆ ನೇಮ್ಗಳು ಅನ್ಸ್ಬಿಟ್ಟು ಅದು ಇನ್ನೂ ಸ್ಟಿಕ್ಕರ್ ಕಿತ್ತಿಲ್ಲ ಮೇಗಡದ ಕೆಳಗಡೆಗೆ. ಲೋಡ್ ಬಂದಿದೆ ನಮ್ಗೆ ಇವಾಗ. ಎಲ್ಲಿಗೆ ಲೋಡು ಅಂತಾರೆ? ಜಮ್ಮು ಕಾಶ್ಮೀರ, ಶ್ರೀನಗರ್. ನೋಡಿ, ಸ್ಟಿಕ್ಕರ್ ಅದು ಕಂಪ್ಲೀಟ್ ಆಗಿದೆ ಪೂರ್ತಿ. ಅಂಗಡಿಗೆ ಹೋಗ್ಬೇಕಾದ್ರೆ ಎಷ್ಟು ಚಿಕ್ಕ ರೋಡ್ ಇದೆ ನೋಡಿ ಮಾತ್ರ. ಇದು ಏನು ಚಿಕ್ಕ ರೋಡು ಅಂದರೆ ಭಯಂಕರ ಚಿಕ್ಕ. ಅಲ್ಲಿ ಗುರು ತೋಟದ ಹತ್ರ ಬಂದಿದ್ದೀವಿ. ತೋಟದ ಹತ್ರ ಬಂದಮೇಲೆ ಕ್ರೇಟರ್ ಹಂಗೆ ಕೆಳಗಡೆ ಕಿತ್ತಾಕ. ಬೆಳಿಗ್ಗೆ ಬಂದಿದ್ವಲ್ಲ, ಅದೇ ಪಾಯಿಂಟಿಗೆ ಬಂದಿದ್ದೀವಿ. ಐಟಮ್ ಇಲ್ಲೇ ಬರುತ್ತಂತೆ, ಇದೇ ಗಾಡೀಲಿ ಕತ್ರಿ ಮಾತ್ರ ಮಸ್ತಾಗಿ ಹೊಡೆದವ್ರು ಮಾತ್ರ. ನೋಡಿ ಮಾತ್ರ ಅಲ್ಲಿ ಇರೋರೆಲ್ಲ ಬ್ರದರ್ಸ್ ಎಲ್ಲ ನಮ್ಮೂರರೆಲ್ಲ ಅಣ್ಣಂದಿರೆಲ್ಲ. Welcome back to DK Truckvlogs. ಮತ್ತೊಂದು ಲಾಗ್ ಎಲ್ರಿಗೂ ಸುಸ್ವಾಗತ. ಸದ್ಯಕ್ಕೆ ಇವತ್ತಿನ ಲಾಗ್ ಏನಪ್ಪ ಅಂತ ಅಂದರೆ, ನಿಮಗೆ ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ಗಾಡಿನ ಸ್ಟಿಕ್ಕರ್ ಕಟಿಂಗ್ ಮಾಡಿಸ್ತೀವಿ ಅಂತ ಹೇಳಿದ್ವಲ್ಲ, ಹಂಗಾಗಿ ವಾಶಿಂಗ್ ತಗೊಬಂದಿದ್ದೀವಿ. ಫುಲ್ ಗಲೀಜು ಆಗ್ಬಿಟ್ಟೈತೆ. ಹಾಂ, ಮ್ಯಾಟಾ ತಡಿ, ಎಳ್ಕೊ ಮ್ಯಾಟ್ ಹೊರಗೆ ಎಳ್ಕ. ಫುಲ್ ಗಲೀಜಾಗಿದೆ, ಹಂಗಾಗಿ ಗಾಡಿ ವಾಶ್ ಮಾಡಿಸ್ಕೊಂಡು ಹೋಗಿ ನೀಟಾಗಿ ಸ್ಟಿಕ್ಕರ್ ಕಟಿಂಗ್ ಕೂರ್ಸೋದು ಕೂರಲ್ವಲ್ಲ, ಹಂಗಾಗಿ ವಾಶ್ ಇಲ್ಲ ಅಂತಂದರೆ ಇಲ್ಲಿ ನೋಡಿ ಮಣ್ಣು ಇರ್ತದಲ್ಲ ಈ ಥರ ಕೂರಲ್ಲ ಅಂದ್ಬಿಟ್ಟು ಫುಲ್ ನೀಟಾಗಿ ವಾಶ್ ಮಾಡಿಸ್ಕೊಂಡು ಹೋಗೋಣ ಅಂತ ಸರ್ವಿಸ್ ಸ್ಟೇಷನ್ ತಗೊಬಂದಿದ್ದೀವಿ. ಸುಮಾರು 1 ಅವರ್ ಆಯ್ತು ಗುರು ವೆಯ್ಟ್ ಮಾಡೋಕ್ಕಿಡಿದು. ವೆಯ್ಟ್ ಮಾಡಿ ಇಷ್ಟೊತ್ತು ತನಕ ಇವಾಗ ಹಾಕ್ಸ್ಕೊಂಡಿದ್ದಾರೆ. ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಸದ್ಯಕ್ಕೆ ಇವಾಗ ನೀಟಾಗಿ ವಾಶ್ ಆಗಲಿ ಗಾಡಿ, ವಾಶ್ ಮಾಡಿಸ್ಕೊಂಡು ಹೋಗಿ ಯಾವ ಥರ ಮಾಡ್ತಾರೆ ಅಂತ ಸ್ಟಿಕ್ಕರ್ ಕಟಿಂಗ್ ನೋಡೋಣ ಬನ್ನಿ. ಎಲ್ಲ ಕಟಿಂಗ್ ಕೊಟ್ಟು ಬಂದಿದ್ದೀವಿ, ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ. ಓದಿದಂಗೆ ಕೆಲಸ ಸ್ಟಾರ್ಟ್ ಮಾಡೋದು ಅಷ್ಟೇ ಅವರು. ಅಲ್ಲಿ ಗುರು ಗಾಡಿ ಎಲ್ಲ ವಾಶ್ ಆಯ್ತು, ಇವಾಗ ಕ್ಲೀನಾಗಿ ವಾಶ್ ಮಾಡಿಸಿದ್ವಿ. ಇಲ್ಲಿಂದ ಸ್ಟಿಕ್ಕರ್ ಅಂಗಡಿ ತನಕ ಹೋಗ್ಬೇಕು. ಅವ್ನು 4 ಗಂಟೆ ಒಳಗಡೆ ಒಂಚೂರು ಬೇಗ ಮಾಡಿಸ್ಕೊಳ್ಳಿ ಅಣ್ಣ, ಇವತ್ತು ನಾಳೆ ರಜೆ ಇರೋ ಕಾರಣಕ್ಕೆ ಅಂತ ಅಂದ. ಇನ್ನು ಮಾಡ್ಕೊಳ್ಳೋಣ ಅಂತ ಅಂದಿದ್ದೀವಪ್ಪ, ಏನು ಮಾಡ್ತಾನೋ ಗೊತ್ತಿಲ್ಲ. ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದಾರೆ ಒರ್ಸಿ ನೀಟಾಗಿ, ಪರವಾಗಿಲ್ಲ, ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಸುಮಾರು ಟೈಮ್ ಹಿಡಿದ್ಬಿಡ್ತು ಮಾತ್ರ. 12 ಗಂಟೆಲಿ ಬಂದಿದ್ದು ನಾವು, 11:45, 11:45ಲ್ಲಿ ಏನೋ ಬಂದಿದ್ದು. 3, 2:45 ಆಯ್ತು, 3 ಗಂಟೆ ಆಗಿ ಬಂದೈತೆ ಟೈಮಿಂಗ್ಸ್ ಎಲ್ಲ. ಏನೋ ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಕೊಬೇಕು ಗಾಡಿಗಳಿರೋ ಕಾರಣಕ್ಕೆ. ಬನ್ನಿ, ಈಗ ಎಲ್ಲ ವಾಶ್ ಆಯ್ತು, ಈಗ ನೀಟಾಗಿ ಮ್ಯಾಟ್ ಗೇಟ್ ಹಾಕೊಂಡು ಸೀದಾ ತಗೊಂಡೋಗಿ ಸ್ಟಿಕ್ಕರ್ ಕಟಿಂಗ್ ಬಿಡೋಣ. ಅಲ್ಲಿ ಗುರು ಸ್ಟಿಕ್ಕರ್ ಅಂಗಡಿ ಹತ್ರ ಬಂದು ಗಾಡಿನ ಸೈಡ್ಗೆ ಹಾಕಿದ್ದೀವಿ. ಇದೇ ಸ್ಟಿಕ್ಕರ್ ಅಂಗಡಿ. ಮಿರರ್ ಎಲ್ಲ ಬಿಚ್ಕೊ ಬಂದ್ಬಿಟ್ಟಿದ್ದೀವಿ. ಗಾಡಿಗೆ ಬ್ಯಾಕ್ ಸೈಡ್ ಮಿರರ್ಗೆಲ್ಲ ಇದು ಮಾಡಲಿ ಅಂದ್ಬಿಟ್ಟು ಸ್ಟಿಕ್ಕರ್ ಹಿಡಿದು ಬೇರೆ ಥರ ಮಾಡಿಸ್ಬೇಕು. ಯಾವ್ದಾರ ಡಿಸೈನ್ ಯಾವ್ದೈತೆ ಅದು ಚೆನ್ನಾಗಿರೋದ. ಈಗ ಅವರು ಎಲ್ಲ ಹೋಗಿದ್ದಾರೆ, ಊಟಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಸುಮಾರು ಒಂದು ಅರ್ಧ ಗಂಟೆ, ಹಾಫ್ ಆನ್ ಅವರ್ ವೆಯ್ಟ್ ಮಾಡ್ದೆ, ಇನ್ನೂ ಬಂದಿಲ್ಲ. ಬರಲಿ ಅವರು, ಬಂದರೆ ಇದು ಮಾಡ್ಕೊಳ್ಳಿ, ನೋಡೋಣ ನೋಡೋಣ. ಈಗ ಗಾಡಿ ಎಷ್ಟೊತ್ತಿಗೆ ಏನು ರೆಡಿ ಮಾಡ್ಕೊಡ್ತಾರೆ, ಏನು ಮಾಡ್ತಾರೆ, ಏನು ಎತ್ತ ಅನ್ನೋದು ಗೊತ್ತಿಲ್ಲ, ನೋಡೋಣ.
ವೆಯ್ಟಿಂಗ್ ಅವ್ರಿಗೋಸ್ಕರನೇ ಬರ್ತೀನಿ ಬರ್ತೀನಿ ಅಂತ ಅವ್ರು ಇನ್ನೂ ಬಂದಿಲ್ಲಪ್ಪ. ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಅಲ್ಲಿ ಗುರು ಅಣ್ಣವ್ರು ಬಂದ್ಬಿಟ್ಟು ಒಂದು ಮೇಗಡಿಗೆ ನೇಮ್ಗಳು ಅಂಟ್ಬಿಟ್ಟು ಅದು ಇನ್ನೂ ಸ್ಟಿಕ್ಕರ್ ಕಿತ್ತಿಲ್ಲ ಮೇಗಡದ. ಕೆಳಗಡೆಗೆ <coughs> ದೇವ್ರ ಹೆಸ್ರು ಹಾಕ್ಬಿಟ್ಟು ಎರಡು ಕೂಲಿಂಗ್ ಪೇಪರ್ ಹೊಡೆದ್ಬಿಟ್ಟು ಹೋಗವ್ರೆ. ಇಷ್ಟು ಹೊಡೆಯೋಕ್ಕೆ 1.5 ಗಂಟೆ ಆಯಿತು. ಅಣ್ಣ ಬಂದು ಭಾರಿ ಟೈಮ್ ಕೆಲಸ ಹಿಡಿತೈತೆ ಸಿಕ್ಕಾಪಟ್ಟೆಯ. ಮತ್ತೆಲ್ಲ ಹೋದ್ರೇನೋ ಟೀ ಗೀ ಕುಡ್ಕೊಬರಕ್ಕೆ ಹೋಗೋರೆ, ಬರಲಿ ಅವ್ರು ಬಂದ್ಮೇಲೆ ಮಾಡ್ಸೋಣ. ಏನೂ ಮಾಡೋಂಗಿಲ್ಲ, ಅರ್ಜೆಂಟು ಒಬ್ಬರೇ ಇರೋ ಕಾರಣಕ್ಕೆ ಬೇಗ ಬೇಗ ಕೆಲಸ ಮಾಡೋಕ್ಕಾಗಲ್ಲ, ಹಂಗಾಗಿ ನಿಧಾನಕ್ಕೆ ಮಾಡ್ತವ್ರೆ, ಮಾಡಲಿ ನಿಧಾನಕ್ಕೆ. ಫೈನಲಿ ಗುರು ಗಾಡಿ ಕೆಲಸ ಇಷ್ಟ ಆಗಿದೆ, ಇನ್ನು ಬೆಳಿಗ್ಗೆ ಮಾಡ್ತಾರಂತೆ ಅಣ್ಣ. ಇವಾಗ ಸುಮಾರು ಟೈಮ್ ಬಂದ್ಬಿಟ್ಟು 12 ಗಂಟೆ ಐತೆ. ನೇಮ್ ಬೋರ್ಡ್ ಇಷ್ಟ ಆಗಿದೆ, ಇಷ್ಟು complete ಆಗಿದೆ. ಸೈಡ್ ಸೈಡು ನೋಡ್ಬೋದು ನೀವು. ಕಾಶ್ಮೀರ್ ಎಕ್ಸ್ಪ್ರೆಸ್ ಅಂತ ಹಾಕ್ಸಿದ್ವಿ, ಮತ್ತು ಟ್ರಕ್ ಲವರ್ಸ್ ಅಂತ ಹಾಕ್ಸಿದ್ದೀವಿ. ಇನ್ನೂ ಪೂರ್ತಿ ಫಿನಿಶಿಂಗ್ ಆಗಿಲ್ಲ, ಅದು ಬೆಳಿಗ್ಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕಟಿಂಗು ಆಗಿಲ್ಲ, ಇನ್ನೂ ಒಂದು ಸ್ವಲ್ಪ ಕಟಿಂಗ್ ಆಗಬೇಕು, ಹಂಗಾಗಿ ಲೇಟ್ ಆಗುತ್ತೆ. ನೋಡೋಣ, ಬೆಳಿಗ್ಗೆ ಅಣ್ಣ ಬೇಗ ಬಂದು ಮಾಡಿಕೊಡ್ತೀನಿ ಅಂತ ಹೇಳವ್ರೆ. ಇದೇ ಅಂಗಡಿ, ಸ್ಟಿಕ್ಕರ್ ಕಟಿಂಗ್ ಅಂಗಡಿ. ಅದು ಲೈಟಿಂಗ್ಸ್ ಜಾಸ್ತಿ ಇರೋದ್ರಿಂದ ಕಾಣ್ತಿಲ್ಲ. Ratna Arts Computer Centre sticker cutting ಅಂತ. ಬನ್ನಿ ಊಟ ಗೀಟ ಮಾಡಿ ನಾವತ್ತು ನೆಮ್ಮದಿ ಮನೆ ಕಳ, ಇನ್ನೇನು ಕೆಲಸ ಇಲ್ಲ ನಮಗೆ ಇವಾಗ. ಗುಡ್ ಮಾರ್ನಿಂಗ್ ಎಲ್ರಿಗೂ. ರಾತ್ರಿ ಅಣ್ಣ ಒಂದು ಸ್ವಲ್ಪ complete ಮಾಡೋಗಿತ್ತು ಕಮ್ಮಿನ. ಇವಾಗ ಬೆಳಿಗ್ಗೆ 8 ಗಂಟೆಗೆ ಬಂದು ಎಲ್ಲನೂ start ಮಾಡಿ ಸುಮಾರು ಕೆಲಸ ಮಾಡಿದ್ದಾರೆ. ಮಾಮೂಲಿ ನಿನ್ನೆ ಇಷ್ಟ ಎಲ್ಲ ಹಾಕಿದ್ರು, ಇವಾಗ ನಿನ್ನೆ ನೈಟ್ ಹಾಕಿದ್ದೆ ಇದು, ಮತ್ತಿನ್ನೇನು ಮಾಡಿಲ್ಲ. ಇದೊಂದು BGR express ಅಂತ ಚಿಕ್ಕದಾಗಿ ಹಾಕಿದ್ದಾರೆ, ಮತ್ತು ಆಲ್ ಇಂಡಿಯಾ ಪರ್ಮನೆಂಟ್ ಅಂತ ಹಾಕಿದ್ದಾರೆ. ಇನ್ನು ಹಿಂದಗಡೆ ಗ್ರಿಲ್ ಇನ್ನೂ complete ಆಗಿಲ್ಲ, ಗ್ರಿಲ್ ಒಂದು complete ಮಾಡಬೇಕು. ಸೌಂಡು ಹಾರನು ಮಾತ್ರ ಹಿಂದಗಡೆಗೆ ಹಾಕ್ಸ್ತಾರೆ, ಚಿಕ್ಕದಾಗಿ ಹಾಕಿದ್ದಾರೆ. ಇನ್ನು ಗ್ರಿಲ್ಲಿಗೆ ಒಂದು ಸ್ವಲ್ಪ ಸ್ಟಿಕ್ಕರ್ ಕಟ್ಟಿಂಗ್ ಮಾಡಬೇಕು, ಅದೊಂದು ಮಾಡಿದರೆ ಫಿನಿಶಿಂಗ್ ಆಗುತ್ತೆ. ನೋಡ್ರಪ್ಪ ಹಿಂಗೈತೆ ನಮ್ಮ ಗಾಡಿ, ಇನ್ನೂ ಒಂದು ಸ್ವಲ್ಪ ಫಿನಿಶಿಂಗ್ ಐತೆ, ಏನೋ ಒಂದೊಂದು ಎರಡು ಮೂರು ಹಾಕಿಸ್ಬೇಕು. ಇಲ್ಲಿಗೆ ನಾವು ಸ್ಟಿಕ್ಕರ್ ಹೇಳಿದ್ದು, ಆ ಸ್ಟಿಕ್ಕರ್ ತಂದು ಕೊಟ್ಟಿಲ್ಲ ಅವರು, ತಂದಿಲ್ಲ. ಅದನ್ನ ಇವತ್ತಿನ ಬ್ಯುಸಿ ಇದ್ದೀನಿ, ನಾಳೆ ಮಾಡಿಕೊಡ್ತೀನಿ ಯಾವ ಥರ ಬಂದಾಗ ಇನ್ನೊಂದು ಸರಿ ಅಂತ ಹೇಳಿದ್ದಾರೆ. ನೋಡೋಣ, ಇನ್ನೊಂದು ಸ್ವಲ್ಪ complete ಆಗಲಿ ಇವಾಗ ಮಾಡಲಿ. ಲಾ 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 ಲಾ. ಇವರು ಗಾಡಿ ಕೆಲಸ ಎಲ್ಲ ಮುಗ್ದಿದೆ ನಮ್ಮದು. DK truckvlogs ಅಂತ ನಮ್ಮ ಓನರ್ ಹೇಳ್ಬಿಟ್ಟು ಹಾಕ್ಸ್ಯಾರೆ ಇರಲೇ ಅಂತವ. ಬಟ್ ಇನ್ನೊಂದು ಏನಪ್ಪ ಅಂತ ಅಂದರೆ ಬ್ಯಾಕ್ ಗ್ರಿಲ್ಲಿಗೆ ಆಗಿಲ್ಲ. ಇದೊಂದು ಸ್ಟಿಕ್ಕರ್ ಹೇಳಿದ್ನಲ್ಲ ಅವಾಗಲೇ, ಸ್ಟಿಕ್ಕರು ಇಲ್ವಂತೆ, ಅಣ್ಣ ನೆಕ್ಸ್ಟ್ ಟ್ರಿಪ್ ಹಾಕ್ಕೊಡ್ತೀನಿ ಅಂತ ಹೇಳೋರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಗ್ರಿಲ್ಲಿಗೆ ಬ್ಲೂ ಮತ್ತು ವೈಟ್ ಬರುತ್ತೆ, ಅದು ವೈಟ್ ಸ್ಟಿಕ್ಕರ್ ಖಾಲಿ ಆಗಿರೋ ಕಾರಣಕ್ಕೆ ಹಾಕೋಕ್ಕಾಗ್ಲಿಲ್ಲ. ನೆಕ್ಸ್ಟ್ ಟ್ರಿಪ್ ಇನ್ನೊಂದು ಟ್ರಿಪ್ಪಲ್ಲಿ ಹಾಕ್ಕೊಡ್ತೀನಿ ಅದಕ್ಕೆ ಅಂತ ಅಂದರು. ಸರಿ ಆಯ್ತು ಅಣ್ಣ ಅಂತ ಅಂದಿದ್ದೀವಿ. ನಮ್ದು ಇಲ್ಲೊಂದು ಸಿಂಬಲ್ ಹಾಕೋರೆ DK truckvlogs ಅಂತ. ಮತ್ತು ಈ ಕಡೆ ಟೂಲ್ಸ್ ಬಾಕ್ಸ್ ಮೇಲೂ ಹಂಗೆ ಹಾಕೋರೆ. ಮೂರು ಸೈಡ್ ಮೂರ್ತ ಹಾಕ್ಸೋರಪ್ಪ. ಅದೇ ಇಲ್ಲಿ complete ಆಗಿದೆ ಇಷ್ಟೇ ಈಗ ಕೆಲಸ. ಇನ್ನೊಂದು ನಂಬರ್ ಪ್ಲೇಟ್ ಒಂದು ಫಿಟ್ ಮಾಡಬೇಕು. ನಂಬರ್ ಪ್ಲೇಟು ಬೆಳಿಗ್ಗೆ ಈಗ ಇಲ್ಲಿಗೆ ಫಿಟ್ ಮಾಡಿಸ್ತಾ ಇದೀವಿ ಒಂದನ್ನು. ಹಿಂದಗಡೆಗೆ ಏನೋ ರಿವಿಟ್ ಏನೋ ಇಲ್ಲ ಅಂತಂದ್ರಪ್ಪ, ನೋಡೋಣ. ಅಡ್ಜಸ್ಟ್ ಆದರೆ ಅದೊಂದು ಫಿಟ್ ಮಾಡಿಸೋಣ, ಮತ್ತು ಇಲ್ಲ ಅಂತ ಅಂದರೆ ಏನಾದ್ರು ಬೋಲ್ಟ್ ನಟ್ ಸಿಸ್ಟಮ್ ಮಾಡಿಬಿಟ್ಟು ಹಾಕೋಕ್ಕಾಗತ್ತೆ. ಬನ್ನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಎಲ್ಲ ಸಖತ್ತಾಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ. ಏನಪ್ಪ ಅಂತ ಅಂದರೆ 2 ಡೇಸ್ ಆಗಿತ್ತು ಲೋಡಿಂಗು ಸಿಕ್ಕಿರಲಿಲ್ಲ, 3 ಡೇಸ್ ಆಗಿತ್ತು ಲೋಡಿಂಗ್ ಇದ್ರೂ ಗಾಡಿದು ಒಂಚೂರು ಸ್ಟಿಕ್ಕರ್ ಕಟಿಂಗ್ ಮಾಡಿಸ್ಬೇಕಿತ್ತಲ್ಲ, ಹಂಗಾಗಿ ಗಾಡಿನ ನಿಲ್ಲಿಸಿದ್ದು. ಮತ್ತು ಹಿಂದಗಡೆ ಬ್ಯಾಕ್ ಗ್ರಿಲ್ಲಿಗೆ ಇದು ಮಾಡಿಸಿರಲಿಲ್ಲ, ಸ್ಟಿಕ್ಕರ್ ಕಟಿಂಗ್ ಆಗಿರಲಿಲ್ಲ, ಅದು ಸ್ಟಿಕ್ಕರ್ ಕಟಿಂಗ್ complete ಆಗಿದೆ. ಏನಪ್ಪ ಅಂತಂದರೆ ಲೋಡ್ ಬಂದಿದೆ ನಮ್ಗೆ ಇವಾಗ. ಎಲ್ಲಿಗೆ ಲೋಡು ಅಂತಂದರೆ ಜಮ್ಮು ಕಾಶ್ಮೀರ ಶ್ರೀನಗರ. ನೋಡಿ ಸ್ಟಿಕ್ಕರ್ ಅದು complete ಆಗಿದೆ ಪೂರ್ತಿ, ಸಿಂಪಲಾಗಿ ಹೆಂಗೆ ಮಾಡಿಸಿದ್ದೀವಿ. ಬಟ್ ಇನ್ನೊಂದು ಏನಪ್ಪ ಅಂತಂದರೆ ಶ್ರೀನಗರ್ ಲೋಡಿಗೆ ಬಂದಿದ್ದೀವಿ. ಎಲ್ಲಿಂದ ಲೋಡಿಂಗ್ ಅಂತ ಅಂದರೆ ಸಾಂಗ್ಲಿಯಿಂದ ಲೋಡಿಂಗ್ ಇರೋದು. ಇಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ಕ್ರೇಟ್ ಹಾಕಬೇಕು. ಕ್ರೇಟ್ ಹಾಕೋ ಕಾರಣಕ್ಕೆ ಬಂದಿದ್ದೀವಿ ಗೋಡನ್ ಹತ್ರಕ್ಕೆ. ಅವರು ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ನೋಡಿ ಇಲ್ಲಿ ಕ್ರೇಟ್ ಇಲ್ಲೇ ಇರೋದು, ಇದೇ ಗೋಡನ್ನು. ಗಾಡಿನ ಇಲ್ಲೇ ಸೈಡ್ಗೆ ಹಾಕಿದ್ದೀವಿ ಇವಾಗ. ಎಷ್ಟೊತ್ತಿಗೆ ಕ್ರೇಟ್ ಲೋಡ್ ಮಾಡ್ತಾರೆ ಗೊತ್ತಿಲ್ಲ. ಬೈ ಇಮಿಡಿಯೇಟ್ಲಿ ಎಲ್ಲ ಕ್ರೇಟ್ ಲೋಡ್ ಮಾಡ್ಕೊಂಡು ಇಲ್ಲಿಂದ ಇದಕ್ಕೆ ಹೋಗ್ಬೇಕು. ಎಲ್ಲಿಗಪ್ಪ ಅಂತ ಅಂದರೆ ಗಾಡಿಗೆ ಒಂಚೂರು ಗ್ರೀಸ್ ಹೊಡಿಸ್ಬೇಕು, ಮತ್ತು ಏರ್ ಚೆಕ್ ಮಾಡಿಸ್ಬೇಕು. ನಾವು ನಿಲ್ಲಿಸಿದ್ದು ಗಾಡಿ ವಾಶ್ ಮಾಡಿಸಿ ಸ್ಟಿಕ್ಕರ್ ಕಟಿಂಗ್ ಮಾಡಿ ಅಷ್ಟೇ. ಆಮೇಲೆ ಮತ್ತೆ ಡೆಫ್ ಒಂದು ಫುಲ್ ಮಾಡಿಸ್ಕೊಳ್ಬೇಕು. ಎಲ್ಲ complete ಮಾಡಿಸ್ಕೊಂಡು ಏರು ಗ್ರೀಸು ಎಲ್ಲ ಚೆಕ್ ಮಾಡಿಸ್ಕೊಂಡು ಲಾಂಗ್ ಹೋಗ್ತಾ ಇರೋದಲ್ವ ಶ್ರೀನಗರ್ ಘಾಟ್ ಸೆಕ್ಷನ್ ಅಲ್ವಾ, ಹಂಗಾಗಿ ಎಲ್ಲ complete ಮಾಡ್ಕೊಂಡು ಹೊರಡಬೇಕು. ಇವಾಗ ಇಲ್ಲಿಂದ ಕ್ರೇಟ್ ಎಲ್ಲ ಲೋಡ್ ಮಾಡ್ಕೊಂಡು ಹೊರಡೋಣ ಬನ್ನಿ. ಲಾ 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 ಅಂತೂ ಇಂತೂ ಡ್ರೀಮ್ ಎಲ್ಲ complete ಆಗೋ ಟೈಮ್ ಬರ್ತಾಯಿದೆ. ಚಿಕ್ಕದ್ರಿಂದ ಆಸೆ ಇತ್ತು ಅಲ್ಲೆಲ್ಲ ಸುತ್ತಬೇಕು ಅಂತ. ಅದು ನನ್ನ ಜೀವನದಲ್ಲಿ ಡ್ರೈವಿಂಗಲ್ಲೇ ತಿರುಗ್ಬೇಕು ಅನ್ನೋದೊಂದು ಆಸೆ ಇತ್ತು, ಅದು ಇವಾಗ ನೆರವೇರ್ತಾ ಇದೆ. ಏನೂ ಮಾಡೋಂಗಿಲ್ಲ, ಆಸೆಗೆ ಭಗವಂತ ಯಾವತ್ತೂ ನಿರಾಸೆ ಮಾಡಲ್ಲ ಅಂತಾನಲ್ಲ, ಹಂಗೆ ಕಷ್ಟಪಟ್ಟರೆ ಏನು ಬೇಕಾದ್ರೂ ಫಲಿಸುತ್ತೆ ಅಂತ ಹೇಳ್ತಾರಲ್ಲ ದೊಡ್ಡವರು. ಕಷ್ಟಪಟ್ಟರೆ ಮುಂದೆ ಒಂದಿನ ಒಂದಿನ ಸುಖ ಸಿಕ್ಕೇ ಸಿಗುತ್ತೆ ಅಂತ. ಏನೋ ಒಂಥರ ಕಾಶ್ಮೀರ್ ಎಕ್ಸ್ಪ್ರೆಸ್ ಅಂತ ಫಸ್ಟ್ನೇ ಟ್ರಿಪ್ಪೇ ಹಾಕ್ಸಿದೆ. ಸ್ಟಿಕ್ಕರ್ ಹಾಕಿಸ್ತು, ಸ್ಟಿಕ್ಕರ್ ಹಾಕಿದ್ರಿಂದಲೇ 2 ಡೇಸ್ ಆದಮೇಲೆ ಲೋಡ್ ಬಂದಿದೆ ಕಾಶ್ಮೀರ್ಗೆ. ಬನ್ನಿ, ಖುಷಿ ಆಗ್ತೈತೆ ಹೋಗ್ತಿರೋದಲ್ವ, ಲಾಂಗ್ ಹೋಗ್ತಿರೋದಲ್ವ ಅಂತ. ಕ್ರೇಟೆಲ್ಲ ಲೋಡ್ ಮಾಡ್ಕೊಂಡು ಹೊರಡೋಣ ಸಾಂಗ್ಲಿಗೆ. ಇವತ್ತು ಹೋದರೆ ಇವತ್ತು ಲೋಡ್ ಆಗಲ್ಲ, ನಾಳೆ ಲೋಡ್ ಆಗೋದು. ಇವತ್ತು ಹೋಗಿ ಸಾಂಗ್ಲಿಲಿ ಮಲ್ಕೊಂಡು ನಾಳೆ ಲೋಡ್ ಮಾಡ್ಕೊಂಡು ಬಿಡ್ಬೇಕು ನಾಳೆ. ಫೈನಲಿ ಗುರು ಗಾಡಿ ಒಳಗಡೆ ಹಾಕಿದ್ದಾರೆ, ಕ್ರೇಟ್ ಲೋಡ್ start ಮಾಡಿದ್ದಾರೆ. ಹಾಕ್ತಾ ಇದ್ದಾರೆ, ಕ್ರೇಟ್ ಎಲ್ಲ ಜೋಡಿಸ್ತಾ ಇದ್ದಾರೆ. 22 ಅಡಿ ಅಂತ ಹೇಳಿದ್ವಿ ನಮ್ಮ ಗಾಡಿಗೆ, ಸರಿ ಆಯ್ತಣ್ಣ ಅಂತ ಹೇಳಿದ್ದಾರೆ ಹಿಂದುಳವರು. ಲೋಡ್ ಮಾಡೋಕ್ಕೆ start ಮಾಡಿದ್ದಾರೆ. ಇವಾಗ ಹಾಕಿರೋ ಒಂದು ಅರ್ಧ ಗಂಟೆ 1 ಅವರಲ್ಲಿ ಲೋಡ್ ಮಾಡಾಕ್ತಾರೆ. ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ನೋಡ್ರಪ್ಪ ಇದೆ ಕ್ರೇಟ್.
ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಿದೆ ಹಿಂಗೆ ವೇಸ್ಟ್ ಕಸದಲ್ಲಿ ಮಾಡುವುದು ರೇಟು. ಯಾವ ಥರ ಮಾಡ್ತಾರೆ ಗೊತ್ತಿಲ್ಲ, ಸುಮ್ಮನೆ ಅಂದೆ. ಒಟ್ಟಿನಲ್ಲಿ ಚೌರಿಗೆ ಬಿಂದಿಗೆಲ್ಲ ಇದು ಮಾಡ್ತಾರಲ್ಲ, ವೇಸ್ಟ್ ಕಸದಲ್ಲಿ ಇದು ಮಾಡ್ಬಿಟ್ಟು ಹೀಟ್ ಮಾಡಿಬಿಟ್ಟು ಮೆಲ್ಟ್ ಮಾಡಿ ಚೌರಿಗೆಲ್ಲ ಮಾಡ್ತಾರೆ, ನೋಡಿದ್ದೀನಿ ಅದು ಮೈಸೂರಲ್ಲಿ. ಹಂಗಾಗಿ ಒಂದು ಅಂದಾಜು ಮೇಲೆ ಹೇಳಿದ್ದು. ಇವಾಗ ಇಲ್ಲಿ ಲೋಡ್ ಮಾಡ್ಕೊಂಡು ಬಿಡೋಣ, ಇದಕ್ಕೆ ಡೆಫ್ ಹಾಕೋಣ ಹೋಗಿ ಬನ್ನಿ. ಇಲ್ಲಿ ಗುರು ಗಾಡಿ ಎಲ್ಲ ಲೋಡ್ ಆಯಿತು. ಹಗ್ಗ ಟಾರ್ಪಲ್ ಹಾಕೊಂಡು, ಹಗ್ಗ ಮಾತ್ರ ಹಾಕಿದ್ದೀವಿ, ಟಾರ್ಪಲ್ ಹಾಕಿಲ್ಲ. ಇದು ಹೊಸ ಹಗ್ಗ ತಗೊಬಂದಿದ್ದು ಮೊನ್ನೆ, ಬಟ್ಟೆ ಟಾರ್ಪಲು ಮತ್ತು ಈ ಹಗ್ಗನೂ ಚೆನ್ನಾಗೈತೆ ಅಂದ್ಬಿಟ್ಟು ಹಗ್ಗ ಚಂದ್ರಣ್ಣ ಗಾಡೀಲಿ ನೋಡಿದೆ. ಇದು ಚೆನ್ನಾಗಿ ಟೈಟ್ ಬರುತ್ತೆ ಹಗ್ಗ ಇದು, ಎಲ್ಲ ತಗೊಳ್ಳಿ, ಚೆನ್ನಾಗೈತೆ ಇದು ಹಗ್ಗ. ಸರ್ದಾಜಿಗಳು ಹಾಕ್ತಾರಲ್ಲ ಆ ಥರ ಹಗ್ಗ ಇದು. 1540 ಕ್ರೇಟ್ ಹಾಕಿದ್ದಾರೆ ನಮ್ಮ ಗಾಡಿಗೆ. ಫುಲ್ಲು ಹಿಂದಗಡೆ ಕಟ್ಗೆ ಭಾರಿ ಹಿಂಸೆ ಆಗ್ಬಿಡ್ತಿದ್ದು ಹಾಕೋಕ್ಕೆ, ಪೈಪು ಕರೆಕ್ಟಾಗಿ ಕೂರಲೇ ಇಲ್ಲ ಅದು. ನೋಡಿ ಅದು ಪೈಪು ಕರೆಕ್ಟಾಗಿ ಕೂರಲಿ, ಎಷ್ಟು ಹಿಂಸೆ ಆಗ್ಬಿಡ್ತು ಅಂದ್ರೆ ಕೈಗೆ ಹೊಡೆದ್ಬಿಡ್ತು, ಕೈಯೇ ಸಿಕ್ಕಾಪಟ್ಟೆ ನೋವಾಗ್ತೈತೆ. ಏನು ಮಾಡೋಂಗಿಲ್ಲ. ಇವಾಗೆಲ್ಲ ಕ್ರೇಟ್ ಗೀಟ್ ಎಲ್ಲ ಲೋಡ್ ಆಗಿದೆ. ಇಲ್ಲಿಂದ ಈಗ ಆ್ಯಡ್ ಬ್ಲೂ ಫುಲ್ ಮಾಡಿಸ್ಕೊಂಡು ಹೊರಡೋಣ ಬನ್ನಿ. ಫೈನಲಿ ಗುರು ಟಾಟಾ ಶೋರೂಮ್ ಹತ್ರ ಬಂದು ಆ್ಯಡ್ ಬ್ಲೂ ಫುಲ್ ಮಾಡಿಸಿ ಅಲ್ಲಿಂದ ಇಲ್ಲಿ ಏರ್ ಚೆಕಪ್ ಮಾಡ್ಸೋಣ ಅಂತ ಟಾಟಾ ಶೋರೂಮ್ ಆಪೋಸಿಟ್ ಇದೆ ಇದು ಚಿಕ್ಕಬಳ್ಳಾಪುರದಲ್ಲಿ ಶೋರೂಮಲ್ಲಿ. ಇಲ್ಲಿಂದ ಇಲ್ಲಿ ಗ್ರೀಸು ಮತ್ತು ಏರ್ ಚೆಕ್ ಮಾಡಿಸ್ಕೊಳ್ಳೋಣ. ಯಾಕಪ್ಪ ಅಂತಂದ್ರೆ ಲಾಂಗ್ ಹೋಗ್ತಿರೋದಲ್ವಾ, ಗ್ರೀಸ್ ಮುಖ್ಯ. ಅದಕ್ಕಾಗಿ ಗ್ರೀಸು ಮತ್ತು ಏರ್ ಚೆಕ್ ಮಾಡಿಸ್ಕೊಂಡು ಆರಾಮಾಗಿ ಒಂದ್ಸರಿ ಹೋಗೋಣ ಅಂದ್ಬಿಟ್ಟು ಮನೆ ಇವಾಗ ಗ್ರೀಸ್ ಏರ್ ಚೆಕ್ ಮಾಡಿಸ್ಕೊಂಡು ಮನೆ ಹತ್ರ ಹೋಗಿ ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡು ಪ್ಯಾಕ್ ಮಾಡ್ಕೊಂಡು ಅಲ್ಲಿಂದ ಹೊರಡೋಣ ಬನ್ನಿ. ಫೈನಲಿ ಗುರು ಬಂಕ್ ಹತ್ರ ಬಂದ್ಬಿಟ್ಟು ಡೀಸೆಲ್ ಹಾಕಿಸ್ತಾ ಇದೀವಿ. ಡೀಸೆಲ್ ರೇಟ್ ಬಂದು ರಿಲಯನ್ಸಲ್ಲಿ 89 ರೂಪಾಯಿ 5 ಪೈಸೆ ಇದೆ, 0.5. ಇಲ್ಲಿಂದ ಇವಾಗ ಬಿಟ್ಟರೆ ನಾನ್ ಸ್ಟಾಪ್ ಹೊರಡಬೇಕು. ಟೈಮ್ ಬಂದು 6 ಗಂಟೆ ಆಗಿದೆ. ಇಲ್ಲೇ ಪಾಲ್ಟಿ 5 ಗಂಟೆಗೆ ಬರೋಕ್ಕೆ ಕೇಳಿದ್ದಾರೆ, ಹಂಗಾಗಿ ಹೊರಡಬೇಕು. ನಾವು ನಾನ್ ಸ್ಟಾಪ್ ಎಲ್ಲೂ ನಿಲ್ಲಿಸ್ಬಾರ್ದು, ಹಂಗಾಗಿ ನಾನ್ ಸ್ಟಾಪ್ ನಿಲ್ಲಿಸ್ಕೊಂಡು ಹೋಗೋಣ. ಸಾಂಗ್ಲಿಗೆ ಹೋಗಿ ಗಾಡಿ ಸಾಂಗ್ಲಿಲಿ ಖಾಲಿ ಮಾಡಿಬಿಟ್ಟು ಕ್ರೇಟ ಎಷ್ಟು ನಮ್ಮದಕ್ಕೆ 1180 ಕ್ರೇಟ್ ಹಾಕ್ತಾರೋ 1100 ಕ್ರೇಟ್ ಹಾಕ್ತಾರೋ ಗೊತ್ತಿಲ್ಲ, ನೋಡೋಣ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ನಾನು ಫಸ್ಟ್ ಟೈಮ್ ಲೋಡ್ ಮಾಡ್ತಿರೋದು ಜಮ್ಮು ಕಾಶ್ಮೀರ್ಗೆ, ಹಂಗಾಗಿ ಅಷ್ಟ್ರ ಬಗ್ಗೆ ಗೊತ್ತಿಲ್ಲ, ನೋಡೋಣ ಬನ್ನಿ. ಸಾಂಗ್ಲಿಗೆ ಹೋಗ್ಬೇಕಾದ್ರೆ ಎಷ್ಟು ಚಿಕ್ಕ ರೋಡ್ ಇದೆ ನೋಡಿ ಮಾತ್ರ. ಇದು ಏನು ಚಿಕ್ಕ ರೋಡು ಅಂದರೆ ಭಯಂಕರ ಚಿಕ್ಕ ರೋಡ್, ಸಿಕ್ಕಾಪಟ್ಟೆ. ಒಂದು ಗಾಡಿ ಬಂದರೆ ಒಂದು ಗಾಡಿ ಪಾಸ್ ಆಗಲ್ಲ. ಇದರಲ್ಲೇ ಅಣ್ಣಾಚಿ ಗಾಡಿಗಳು ಎಲ್ಲ ಪ್ರತಿಯೊಂದು ಗಾಡಿಗಳು ಈ ರೋಡಲ್ಲೇ ಬರ್ತಾವೆ. ಗಾಡಿ ರೋಡು ಚೆನ್ನಾಗಿಲ್ಲ ಫಸ್ಟ್ ಆಫ್ ಆಲು. ಏನು ಹೇಳಿದ್ರು ಗಾಡಿನ ನಿಲ್ತಾನೆ ಇಲ್ಲ ಗುರು. ನಾವು ಟ್ರೈ ಮಾಡಿ ಮಾಡಿ ಸಾಕಾದ್ರೆ ಅತ್ಲಾಗಿತ್ತಾಗ ಎಳೆದಾಡುತ್ತೆ. ಇನ್ನೊಂದು ಗಾಡಿ ಓವರ್ಟೇಕ್ ಹೊಡಿಬೇಕು ಅಂತ ಅಂದರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಅಯ್ಯೋ, ಏನು ರೋಡಪ್ಪ ಇವೆಲ್ಲ, ನನ್ನ ಮಕ್ಕಳು ಏನು ರೋಡು ಅಂತ ಮಾಡೋರು. ಈ ಚಿಕ್ಕೋಡಿಯಿಂದ ಬಂದು ಹಿಂಗೆ ಒಳಗಡೆ ಬರ್ತೀವಿ, ಆ ರೋಡ್ ಇದು. ಅಪ್ಪ ತಲೆ ಕೆಟ್ಟೋದದಿ. ಇಲ್ಲೊಂದು 10 ಕಿಲೋಮೀಟ್ರ್ ಐತೆ, ಹೋಗ್ಬಿಟ್ರು ರೈಟಿಗೆ ತೋರಿಸೈತೆ, ಅಲ್ಲಿ ಏನಾರು ಹೈವೇ ಸಿಗುತ್ತೋ ಏನು ಕತೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ದೊಡ್ಡ ಗಾಡಿ ಬತ್ತೈತೆ, ಎಳ್ದು ಪಾಸೇ ಆಗಲ್ಲ ಗುರು. ಏನು ಇಲ್ಲ, ಅವ್ನು ಫುಟ್ಪಾತ್ ಬೀಳ್ಬೇಕಿಲ್ಲ, ನಾನು ಫುಟ್ಪಾತ್ ಬೀಳ್ಬೇಕು.
ಎಲ್ಲ ಕಿತ್ತೋಗ್ಬಿಟ್ಟೈತೆ ಮಾತ್ರ ರೋಡು. ಏನು ಮಾಡೋಂಗಿಲ್ಲ, ಬೇಗ ಬಂದ್ಬಿಟ್ಟಿದ್ದೀವಿ ಇವಾಗ. ರಿಸ್ಕ್ ತಗೊಳ್ಳೋದು ಬೇಡ, ಇನ್ನೊಂದು 10 ಕಿಲೋಮೀಟ್ರ್ ಐತೆ, ಹೋಗಿ ರೈಟ್ ತಗೊಂಡು ನಿಧಾನಕ್ಕೆ ಹೋಗಿ ಹೋಗ್ಬಿಡೋಣ ಬನ್ನಿ. ಫೈನಲಿ ಲೋಡಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ಲೋಡಿಂಗ್ ಪಾಯಿಂಟ್ ಅಂತೀನಿ, ಕ್ರೇಟ್ ಖಾಲಿ ಮಾಡ್ತೀವಲ್ಲ ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿಂದ ಒಂದು 120 ಮೀಟ್ರ್ ಇದೆ ರೋಡು. ಈ ರೋಡು ಯಾವ ರೋಡು ಅಂತ ಗೊತ್ತಾಗ್ತಾಯಿಲ್ಲ. ಹಂಗಾಗಿ ಗಾಡಿನ ಇಲ್ಲೇ ಸೈಡ್ ಹಾಕಿ ಸುಮಾರು 6 ಗಂಟೆ ಐತೆ. ಅವ್ರು 5 ಗಂಟೆಗೆ ಬಾರಪ್ಪ ಅಂತ ಅಂದರು. ಸೊ ನಾವು ಟ್ರೈ ಮಾಡ್ಕೊಂಡು ಹೊಡ್ಕೊಂಡು ಬಂದೆ, ಅಂದರೂ ಕೂಡ 6 ಗಂಟೆ ಆಯಿತು. ಟೈಮಿಂಗ್ಸು ಸಿಕ್ಕಾಪಟ್ಟೆ ಹಿಡೀತು. ಏನಪ್ಪ ಅಂತಂದರೆ ಸಿಂಗಲ್ ರೋಡು ಜಾಸ್ತಿ, ಗಾಡಿ ರನ್ ಮಾಡೋಕ್ಕಾಗ್ತಿಲ್ಲ. ಅಷ್ಟು ಬ್ರೇಕ್ ಅಪ್ಲೈ ಮಾಡಿ ಬ್ರೇಕ್ ಅಪ್ಲೈ ಮಾಡಿ ಬಂದಿರೋದು ಗಾಡಿನ. ಬೇಜಾರಾಗೋಗ್ಬಿಡ್ತದೆ. ಸಾಂಗ್ಲಿ ರೋಡಲ್ಲಿ ಯಾವ ನನ್ನ ಮಗ ಬರ್ತಾನೆ ಗುರು, ಅದು ಹೆಂಗೆ ಹೊಡಿತಾರೆ ಲೋಡ್ಗಳ ಇಲ್ಲಿ ಅನ್ಸುತ್ತೆ. ಆ ಖಾಲಿ ಗಾಡಿ ಅಂತೂ ಬರೋಕ್ಕೆ ಆಗಲ್ಲ, ಎತ್ತಾಕಿ ಎತ್ತಾಕಿ ಒಸಿ ಹಿಂಸೆ ಕೊಡಲ್ಲ. ಎರಡು ಕ್ರೇಟ್ ಬೇರೆ ಉದ್ರೋಗ್ಬಿಟ್ಟವೆ ನೋಡ್ಬರಿ ಇಲ್ಲಿ, ಎರಡು ಕ್ರೇಟ್ ಉದ್ರೋಗಿವೆ. ಇದು ಹೆಂಗೆ ಉದ್ರೋದು ಅಂತಲೇ ಗೊತ್ತಾಗ್ತಿಲ್ಲ ಹಬ್ಬ. ಅದೇ ಎರಡು ಕ್ರೇಟು ಏನು ಮಾಡೋಂಗಿಲ್ಲ. ಅಣ್ಣ ಬಂಡಿಗೆ ಹೇಳ್ಕೊಂಡು ಇದು ಮಾಡ್ಕೊಬೇಕು. ಈ ಕಡೆ ಒಂದು ಹಗ್ಗ ಕೂತಿರ್ಲಿಲ್ಲ, ಹಂಗಾಗಿ ಈ ಕಡೆ ಒಂದು ಉದ್ರೋಯ್ತು. ರೋಡಲ್ಲಿ ಪಟ್ಟ ಬೀಳ್ತು, ಪಟಾರ ಅಂತ ಓಡೋಗಿ ಎತ್ಕೊಂಡು ಯಾವನಾರು ಎತ್ತಿಟ್ಕೊಬಿಡ್ತಾನೆ ಅಂತವ. ಏನು ಮಾಡೋಂಗಿಲ್ಲ. ಅಣ್ಣ ಬಂಡು ಬೇರೆ ಫೋನ್ ಎತ್ತಲ್ಲ ಅವರು, ಬನ್ನಿ ಅಂದರು. ಏನು ನಮಾಜ್ ಮಾಡ್ತಾವ್ರೋ ಏನು ಮಾಡ್ತಾವ್ರೋ ಗೊತ್ತಿಲ್ಲ, ಫೋನ್ ಎತ್ತಿಲ್ಲ. ಗಾಡಿ ಇಲ್ಲೇ ಸೈಡ್ಗೆ ಹಾಕೋಣ, ಬರಲಿ. ಫೋನ್ ಎತ್ತಿದ್ಮೇಲೆ ಗಾಡಿ ತಗೊಂಡೋಗಿ ಅಲ್ಲಿ ಎಲ್ಲಿಗೆ ಹೇಳ್ತಾರೆ ಅಲ್ಲಿ ಹಾಕೋಣ ಬನ್ನಿ. ಫೈನಲಿ ಗುರು ಬಂದಾಯಿತು ಪಾಯಿಂಟಿಗೆ. ಅಲ್ಲಿಂದ ಒಂದು 120 ಮೀಟ್ರ್ ಇತ್ತು ಅಂತ ಹೇಳಿದ್ನಲ್ಲ, ಇಲ್ಲೇ ಇರೋದು ಎಲ್ಲ ನಮ್ಮ ಕರ್ನಾಟಕ ಗಾಡಿಗಳೇ ಜಾಸ್ತಿ ಅವೆ ಇಲ್ಲಿ. ಇಲ್ಲಿಗೆ ಕ್ರೇಟ್ ಕಿತ್ತಾಕತ್ತಾರೆ ಅನಿಸುತ್ತೆ ಫುಲ್. ಇಲ್ಲೇ ಅನ್ಲೋಡ್ ಮಾಡ್ಕೊಂಡು ನಮ್ದಕ್ಕೆ ಎಷ್ಟು ಬಿಟ್ಬಿಟ್ಟು ಹಾಕ್ತಾರೋ ಗೊತ್ತಿಲ್ಲ, ನೋಡೋಣ. ಭಯ ಮೇಲ್ಗಡೆ ಇದ್ದಾರೆ. ಇಲ್ಲೇ ಸಾಕು ರಿವರ್ಸ್ ಹೊಡಿ ಅಂತ ಅಂದರು, ರಿವರ್ಸ್ ಹೊಡೆದು ನಿಲ್ಸಿದ್ದೀನಿ ಇವಾಗ. ಚೂರು ಒಂದು ಅರ್ಧ ಗಂಟೆ 1 ಅವರ್ ಮಲ್ಕೆ ಹೋಗು, ನಿದ್ದೆ ಸಿಕ್ಕಾಪಟ್ಟೆ ಎಳಿತಾವೆ. ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳೋ ಟೈಮಲ್ಲಿ ಗುಡ್ ನೈಟ್ ಹೇಳ್ಬಿಟ್ಟು ಮನಿಕತ್ತೀವಿ ನಾವು. ಏನು ಮಾಡೋಂಗಿಲ್ಲ, 1 ಅವರ್ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಭಯ ಬರ್ತಾರೆ, ಏನು ಮಾಡ್ತಾರೆ ನೋಡೋಣ. ಹಗ್ಗ ಬಿಚ್ಚಿ ಅಂದರೆ ಹಗ್ಗ ಬಿಚ್ಚೋಣ ಬನ್ನಿ. ಫೈನಲಿ ಗುರು ತೋಟದ ಹತ್ರ ಬಂದಿದ್ದೀವಿ. ತೋಟದ ಹತ್ರ ಬಂದಮೇಲೆ ಕ್ರೇಟೆಲ್ಲ ಕೆಳಗಡೆ ಕಿತ್ತಾಕ್ತಾ ಇದ್ದಾರೆ. ಹಗ್ಗ ಎಲ್ಲ ಬಿಚ್ಚಿ ಮೇಲ್ಗಡೆ ಇಟ್ಟು, ಮತ್ತು ಇನ್ನೊಂದು ಏನಪ್ಪ ಅಂದರೆ ಪೇಪರ್ನು ಹಾಕೋ ಬಂದಿದ್ರು. ಪೇಪರ್ ಇದು ಮಾಡ್ತಿದ್ರೆ ಒಳಗಡೆ ಡ್ಯಾಮೇಜ್ ಬರಬಾರ್ದು ಅಂತ ಮಾಲಿಗೆ ಆ ಥರ ಮಾಡ್ತಾರೆ. ಇವಾಗ ಚಿಕ್ಕ ಟ್ಯಾಕ್ಟ್ರ್, ಮಿನಿ ಟ್ಯಾಕ್ಟ್ರ್ ಬೇರೆ ತಂದಿದ್ದಾರೆ. ಅದಕ್ಕೆ ಕ್ರೇಟ್ ಲೋಡ್ ಮಾಡ್ಕೊಂಡು ಲಾಸ್ಟ್ ಎಂಡಿಂಗ್ವರೆಗೂ ಇರುತ್ತೆ ಇಲ್ಲಿ. ಇಲ್ಲಿ ಲಾಸ್ಟ್ ಎಂಡಿಂಗ್ವರೆಗೂ ಇರುತ್ತಲ್ಲ, ಅಲ್ಲಿ ಗಂಟ ಹೋಗೋಕ್ಕಾಗಲ್ಲ, ಹೊತ್ಕೊ ಬರೋಕ್ಕಾಗಲ್ಲ ಅಂತ ಗಾಡಿ ಅದ್ರೊಳಗಡೆ ಹೋಗುತ್ತೆ, ಚಿಕ್ಕ ಗಾಡಿ. ಹಂಗಾಗಿ ಅಲ್ಲಿಂದ ಇದು ಮಾಡಿದ್ದಾರೆ. ನೋಡಿ ದ್ರಾಕ್ಷಿ ಗಿಡ ಯಾವ ಥರ ಇದೆ ಅಂತ.
ಫುಲ್ಲು ಸಿಕ್ಕಾಪಟ್ಟೆ ದೊಡ್ಡ ಸೈಟ್ ಇದು. ಹೆಚ್ಚು ಕಡಿಮೆ ಒಂದು 2 ಎಕರೆ 3 ಎಕರೆಲ್ಲಿ ಇರ್ಬೋದೇನೋ. ಒಳ್ಳೆ ಬೆಳೆ ಬಂದಿದೆ ಮಾತ್ರ. ಯಾವ ಥರ ಕಾಣ್ತಾ ಇದೆ ಕೆಳಗಡೆ ನೋಡಿ. ಏನೋ ಒಂಥರ ಫೀಲ್ ಆಗುತ್ತೆ ಗುರು, ಇಂಥವೆಲ್ಲ ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ದ್ರಾಕ್ಷಿ ಸೀಸನ್ ಬಂತು ಅಂದರೆ ಏನೋ ಒಂಥರ ಖುಷಿ. ತೋಟದ ಹತ್ರಕ್ಕೆ ಬಂದಾಗೆಲ್ಲ ಇದು ಮಾಡ್ಕೊಂಡು ಹೋಗೋದು. ಆ ದ್ರಾಕ್ಷಿ ಬಿಟ್ಟಿರ್ತದಲ್ಲ ಗೊಂಚಲು, ಅದು ನೋಡೋಕ್ಕೆ ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ಗಿಡ ಇದು ಯಾವ ಥರ ಇದೆ ನೋಡಿ, ಒಳ್ಳೆ ಹತ್ತಿ ಗಿಡ ಇದೆ. ಸ್ಟಾರ್ಟಿಂಗ್ ಹತ್ತಿ ಗಿಡ ಕಾಣಂಗೆ ಕಾಣೋದಿದು. ಹಬ್ಬಿನಿಲ್ಲ ಅಂದರೆ ಬರೀ ಸ್ಟ್ರೈಟ್ ಇದ್ರೆ ಹತ್ತಿ ಗಿಡ ಅನ್ಕೊಂತಾರೆ ಇದನ್ನು. ಹಬ್ಬಿರೋದಕ್ಕೆ ನೋಡಿ ಹೆಂಗಿದೆ ದ್ರಾಕ್ಷಿ ಗಿಡ. ಒಳಗಡೆ ದ್ರಾಕ್ಷಿ ಐತೆ ಅನ್ನೋದೇ ಗೊತ್ತಾಗಲ್ಲ, ಫುಲ್ ಕವರ್. ಬನ್ನಿ ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಏನು ಎತ್ತ ಅಂತ ಹೇಳಿಲ್ಲ ಒಟ್ಟಿನಲ್ಲಿ. ಬಟ್ ಇನ್ನೊಂದು ಏನಪ್ಪ ಅಂತ ಅಂದರೆ, ಅಲ್ಲಿ ನಮ್ಮದು ಗಾಡಿ ಅಗಲ ಐತಂತೆ ಒಂದು ಸ್ವಲ್ಪ ಜಾಸ್ತಿ, ಹಂಗಾಗಿ ಬೇಗ ಲೋಡ್ ಮಾಡ್ಬೋದು ಮಗ ನಿಂದಕ್ಕೆ. ಇನ್ನೊಂದು ಏನಪ್ಪ ಅಂದರೆ ಜಾಸ್ತಿ ಕ್ರೇಟ್ ಹಿಡೀತವೆ ಅಂದರು. ಅಣ್ಣ ಸಾಕು, 1160 ಕ್ರೇಟ್ ಹಾಕೋಣ ಅಂತಂದೆ. ಸರಿ ಆಯಿತು ಮಗ, ಅಷ್ಟೇ ಹಾಕ್ಕೊಡ್ತೀವಿ, ಪಾಸಾಗಷ್ಟ ಬಾರ್ಡ್ರ್ ಎಷ್ಟು ಪಾಸ್ ಆಗುತ್ತೆ ಅಷ್ಟೇ ಹಾಕ್ಕೊಡ್ತೀನಿ ಅಂದರು. ಹಂಗಾಗಿ ಹಿಂಗೆ ಇಲ್ಲೇ ನಿಲ್ಸಿದ್ದೀವಿ. ನೀವು ನೋಡ್ರಿ, ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ, ಎಷ್ಟೆಷ್ಟೊತ್ತಿಗೆ ಕೂರ್ತವೆ ಅಂತ ಗೊತ್ತಾಗುತ್ತೆ. ಈಗ ಫಸ್ಟ್ನೇ ಟ್ರಿಪ್ಪು ಜಮ್ಮು ಕಾಶ್ಮೀರ್ಗೆ ಲೋಡ್ ಮಾಡ್ತಿರೋದು ನಮ್ಮ ಗಾಡಿನ, ಹೊಸ ಗಾಡಿನ ಇದು. ನಾನು ಫಸ್ಟ್ ಟೈಮೇ ಹೋಗ್ತಾ ಇರೋದು. ನೋಡೋಣ ಎಷ್ಟು ಕ್ರೇಟ್ ಕೂರ್ತವೆ, ಯಾವ ಥರ ಲೋಡ್ ಮಾಡ್ತಾರೆ ಅಂತ ನೋಡಿಲ್ಲ ನಾನು ಇವತ್ತರೆಗೂ ದ್ರಾಕ್ಷಿನ. ಅದೇ ಮಾಮೂಲಿ ನನ್ನ ಗಾಡೀಲಿ ಇದ್ದಾಗ ಒಂದು ಸರಿ ಬಳ್ಳೆಯಂಗಿರಿಗೆ ಹೊಡೆದಿದ್ದು, ಒಡಿಸ್ಸಾ ಗಾಡಿ ಹೊಡಿತಿದ್ವಲ್ಲ ಅವಾಗ ನೋಡ್ಕೊಂಡಿದ್ದು. ಅದು ನಮ್ಮದು 20 ಅಡಿ ಗಾಡಿ, ಇದು 22 ಅಡಿ ಗಾಡಿ ಅಲ್ವಾ. ಹಂಗಾಗಿ ಎಷ್ಟು ಕ್ರೇಟ್ ಕೂರ್ತವೆ ಏನು ಎತ್ತ ಅನ್ನೋದು ಗೊತ್ತಿಲ್ಲ. ನೋಡೋಣ, ಅಟ್ಟಿ ಹೊಡಿತಾರಲ್ಲ ಅವಾಗ ಗೊತ್ತಾಗುತ್ತೆ, ಒಂದು ಅಂದಾಜು ಬರುತ್ತೆ ನಮಗೂ. ನೆಕ್ಸ್ಟ್ ಟೈಮ್ ಹೋದಾಗೆಲ್ಲ ಗೊತ್ತಾಗುತ್ತೆ. ಏನಾರ ಚಿಕ್ಕ <coughs> ಟೊಮೊಟೊ ಕ್ರೇಟು ಸ್ವಲ್ಪ ದೊಡ್ಡ ಬರುತ್ತೆ, ಇದು <coughs> ದ್ರಾಕ್ಷಿ ಕ್ರೇಟ್ ಅಲ್ವಾ, ಹಂಗಾಗಿ ಸ್ವಲ್ಪ ಕಮ್ಮಿ. <coughs> ಇದು 10 ಕೆಜಿ ಕ್ರೇಟು, <coughs> ಅದು 24 ಕೆಜಿ ಕ್ರೇಟು. ಅದಕ್ಕೆ ಇದಕ್ಕೂ ಭಾರಿ ಡಿಫ್ರೆನ್ಸ್ ಇರುತ್ತೆ. ನೋಡುವ ಬನ್ನಿ. ಲೋಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿ ಗಾಡಿನ ಅರ್ಧ ಗಾಡಿ ಲೋಡ್ ಮಾಡಿದ್ದಾರೆ. ನಾವು ಮಲಗಿದ್ದು, ರೆಸ್ಟ್ ಮಾಡ್ತಾಯಿದ್ದೋ, ರಾತ್ರಿ ನಿದ್ದೆ ಇರಲಿಲ್ಲ ಅನ್ನೋ ಕಾರಣಕ್ಕೆ. ಈಗ ಆಲ್ಮೋಸ್ಟ್ ಎಲ್ಲ 700 ಕ್ರೇಟ್ ಹಾಕಿದ್ದಾರೆ, ಇನ್ನೂ ಹಾಕ್ಬೇಕು, ಇನ್ನೂ 400 ಕ್ರೇಟ್ ಹಾಕಬೇಕು. 400 ಕ್ರೇಟ್ ಹಾಕಿದರೆ ಲೋಡ್ ಆಗಿ ಹೋಗುತ್ತೆ ಫುಲ್. ಇವತ್ತು ಬೇಗ ಲೋಡ್ ಮಾಡ್ತೀವಿ ಅಂತ ಹೇಳೋರೆ. ಸುಮಾರು ಟೈಮ್ ಬಂದ್ಬಿಟ್ಟು 3 ಗಂಟೆ. ಎಷ್ಟೊತ್ತಿಗೆ ಬಿಡಿಸ್ತಾರೆ ಏನು ಎತ್ತ ಅಂತ ಗೊತ್ತಿಲ್ಲ, ನೋಡೋಣ. ಆಲ್ರೆಡಿ ಪಟಾಫಟ್ ಲೋಡ್ ಮಾಡ್ತಾಯಿದ್ದಾರೆ ಕುತ್ಕೊಂಡು ಅಣ್ಣ ಬಾಂಡು ಇವರೇ ರೈಟ್ರು. ನೋಡಿ, ಆ ಕಡೆ ಒಂದು ತೂಕ ಮಾಡ್ಕೊಬಿಟ್ಟು ಈ ಕಡೆ ಫುಲ್ ಎಲ್ಲನೂ ವೇರಿಯೇಷನ್ ಬರ್ದಂಗೆ ಒಂದೇ ಸಮಕ್ಕೆ ಇದು ಮಾಡ್ಕೊಂಡು ಇದು ಮಾಡ್ಕೊಂಡು ಇದು ಮಾಡ್ತಾವ್ರೆ. ಹಿಂಗೆ ಹೈಟಾಗಿ ಇದು ಮಾಡ್ಕೊಂಡವ್ರೆ, ಯಾಕಂದರೆ ನಳ್ಳಿರಬೇಕು, ಹಾಳಾಗುತ್ತೆ ಮಾಲು ಅಂದ್ಬಿಟ್ಟು ಮೇಲ್ಗಡೆ ಬಲೆ ಕಟ್ಬಿಟ್ಟು ಇದು ಮಾಡಿದ್ದಾರೆ. ಬನ್ನಿ, ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಏನು ಮಾಡ್ತಾರೆ ನೋಡ್ಕೊಂಡು ಆ ಕಡೆ ಹಾಕೊಂಡು ಹೊರಡೋಣ.
ಇಲ್ಲಿ ಗುರು ಗಾಡಿ ಇಷ್ಟು ಲೋಡ್ ಆಗಿದೆ. ಇಷ್ಟಕ್ಕೆ ಹಗ್ಗ ಮಾತ್ರ ಹೊಡೆದವ್ರೆ. ಇನ್ನು ಐಟಮ್ ಎಲ್ಲ ಹಾಕ್ತಾರೆ ಅಂತ ಗೊತ್ತಿಲ್ಲ. ಇಲ್ಲಿಂದ ಫುಲ್ ಇಲ್ಲಿ ಗಂಟ ಕ್ರೇಟ್ ಒಂದೇ ಸಮಕ್ಕೆ ಲೋಡ್ ಆಗಿದೆ. ನೋಡೋಣ ಎಲ್ಲ ಹಾಕ್ತಾರೆ, ಇನ್ನು ಎಷ್ಟು ಹಾಕ್ಬೇಕು ಅಂತ ಗೊತ್ತಿಲ್ಲ. ಒಂದು ಅಂದಾಜು 2, 4, 5, 6 ಅಂದರೆ ಹೆಚ್ಚು ಕಡಿಮೆ ಇನ್ನೊಂದು 30 ಮೇಲೆ ಬರಬೇಕು. ಒಂದು 30, ಒಂದು 90, 100 ಹತ್ತತ್ರ ಬರ್ಬೇಕು ಇಲ್ಲಿಗೆ. ಬನ್ನಿ ಹೋಗೋಣ, ಏನು ಮಾಡೋಂಗಿಲ್ಲ. ಎಲ್ಲ ಹಾಕ್ತಾರೆ ಅಲ್ಲಿ ಹಾಕಿಸ್ಕೊಬಿಟ್ಟು ಪಟ ಪಟ್ನೆ ಹಗ್ಗ ಟರ್ಪಲ್ ಹಾಕ್ಸ್ಕೊಂಡು ಹೊರಡೋಣ. ದ್ರಾಕ್ಷಿ ತುಂಬ್ಕೊಂಡು ನೋಡಿ ಯಾವ ಥರ ರೋಡಲ್ಲೆಲ್ಲ ಜರ್ನಿ ಮಾಡಬೇಕು. ಆ ಕಡೆ ಈ ಕಡೆ ಫುಲ್ಲು ಮುಳ್ಳು, ಹಿಂಗೈತೆ ಬದ್ಗಾಟ ನಮ್ಮದು. ಇಲ್ಲ ಸತ್ತಿಸ್ಬೇಕು ಈಗ ಮೇನ್ ರೋಡಿಗೆ ನಿಧಾನಕ್ಕೆ ಹೋಗ್ಬೇಕು. ಬನ್ನಿ ಹೋಗೋಣ ನಿಧಾನಕ್ಕೆ ಹತ್ತಿಸ್ಕೊಂಡು. ಏನು ಮಾಡೋಂಗಿಲ್ಲ, ಹಣೆ ಬರೋಕ್ಕೆ ಏನು ಮಾಡೋಕ್ಕಾಗಲ್ಲ. ಇದು ಇವೆಲ್ಲ ಅನುಭವ ಆಗಬೇಕು. ಒಂದು ಗಾಡಿ ಸ್ಕ್ರ್ಯಾಚ್ ಆಗ್ತದೆ ಅಂದ್ರೆ ಹೊಸ ಹೊಟ್ಟೆ ಹೊರೈತಲ್ಲ ಗುರು. ಬೆಳಿಗ್ಗೆ ಬಂದಿದ್ವಲ್ಲ ಅದೇ ಪಾಯಿಂಟಿಗೆ ಬಂದಿದ್ದೀವಿ. ಐಟಮ್ ಇಲ್ಲೇ ಬರುತ್ತಂತೆ. ಇದೇ ಗಾಡೀಲಿ ಬಂದಿರ್ಬೋದು ಮೋಸ್ಟ್ಲಿ, ಇಲ್ಲ ಅಂದ್ರೆ ಗೊತ್ತಿಲ್ಲ ನನಗೆ. ಐಟಮ್ ಇಲ್ಲೇ ಬರುತ್ತೆ ಅಂತ ಹೇಳೋರೆ, ಹಂಗಾಗಿ ಗಾಡಿನ ಇಲ್ಲೇ ಸೈಡ್ಗೆ ಹಾಕಿದ್ದೀವಿ. ಇಲ್ಲೇ ಲೋಡ್ ಮಾಡ್ತಾರಂತೆ. ಇಲ್ಲಿ ಲೋಡ್ ಮಾಡ್ಕೊಂಡು ಇಲ್ಲಿಂದ ಹಗ್ಗ ಟರ್ಪಲ್ ಹಾಕೊಂಡು ಹೊರಡ್ಬೇಕು. ವೆದರ್ ನೋಡಿ ಗುರು ಯಾವ ಥರ ಕಾಣ್ತೈತೆ, ಒಳ್ಳೆ ಸೈಕ ಕಾಣ್ತೈತೆ ವೆದರ್. ಹಾಂ, ಇಲ್ಲಿಂದ ಇಷ್ಟು complete ಆಗಿಬಿಟ್ರೆ ಇಲ್ಲಿಂದ ಹಗ್ಗ ಟರ್ಪಲ್ ಹೊಡ್ಕೊಂಡು ಇದೇ ಇವೇ ಇರೋದು ಇಲ್ಲೇ. ಮುಂದೆ ಹತ್ತ ಇಂಗ್ಲೀಷ್ ಹಸಿ ಕಾಣ್ತೈತಲ್ಲ ಆ ಕಡೆ ಬಿಟ್ಟು ಮುಂದೆನೇ ಇರೋದು. ಈ ಗಾಡೀಲೇ ಇರ್ಬೇಕು ಐಟಮ್. ಈಗ ಹಾಕ್ತಾರೆ, ಕ್ರಾಸಿಂಗ್ ಮಾಡ್ತಾರೆ. ಅಲ್ಲಿ ಹೈವೇ ಹತ್ಬಿಟ್ಟು ಸೋಲಾಪುರ ಸೀದಾ ಹೊಂದ್ಬಿಡೋಣ ಬನ್ನಿ. ಗುರು ಗಾಡಿ ಲೋಡ್ ಆಗಿದೆ. ಟಾರ್ಪಲ್ ಎಲ್ಲ ನೀಟಾಗಿ ಹಾಕಿದ್ದಾರೆ. ಇದು ಹೊಸ ಟಾರ್ಪಲ್ ತಗೊಬಂದಿದ್ದು, ಹೊಸ ಹಗ್ಗ ನಿಮಗೆ ತೋರಿಸಿದ್ನಲ್ಲ, ಹೊಸ ಟಾರ್ಪಲ್ ಮತ್ತು ಹೊಸ ಹಗ್ಗ. ಟೈಮ್ ಬಂದು 8 ಗಂಟೆ ಆಗಿದೆ. ಈಗ ಕಂಪ್ಲೀಟಾಗಿ ಹಾಕ್ತಾಯಿದ್ರು, ಒಳ್ಳೆ ನೀಟಾಗಿ ಹಾಕ್ಕೊಟ್ಟಿದ್ದಾರೆ ಹಗ್ಗನ. ಹಿಂದಗಡೆ ಕತ್ರಿ ಹಾಕಿದರೆ complete ಆಗುತ್ತೆ ಇವಾಗ. ಈ ಕಡೆ ಕತ್ರಿ ಹಾಕಿಸ್ಬಿಟ್ಟು ಬಿಲ್ಗಿಲ್ ತಗೊಂಡು ಇಲ್ಲಿಂದ ಬಿಡಬೇಕು.
ಇನ್ನೊಂದಪ್ಪ ಗುಮ್ರಾಲೆ.
ನಾನು ಆ ಟಾರ್ಪಲ್ ಆಗಿದ್ರೆ ಎಷ್ಟು ಹಿಂಸೆ ಆಗೋದು ಗೊತ್ತಾ?
ಯಾವುದು?
ಅದು ಕರಿ ಟಾರ್ಪಲು.
ಅದಾದ್ರೆ ಅವಣ್ಣ ಅಲ್ಲಿಂದ ಎತ್ಕೊಂಬರನ್ ಚಪ್ಪಲಿ.
ಗಾಡಿ ಎಲ್ಲ ಲೋಡ್ ಆಗಿ ಟಾರ್ಪಲ್ ಮೇಲ್ಕ್ ಹಾಕಿದ್ದಾರೆ. ಯಾಕಪ್ಪ ಅಂದರೆ ಗಾಳಿ ಆಡಲಿ ಅನ್ನೋದೊಂದು ಕಾರಣಕ್ಕೆ. ಇವಾಗ ಎಲ್ಲ complete ಆಗಿದೆ. ಹಿಂದಗಡೆ ಎಲ್ಲ ಕತ್ರಿ ಗಿತ್ರಿ ಎಲ್ಲ ಫಿನಿಶ್ ಆಗಿದೆ. ಇಲ್ಲಿಂದ ನಾನ್ ಸ್ಟಾಪ್ ಹೊರಡ್ಬೇಕು ಇವಾಗ ನಾವು. ಅಣ್ಣ ಬಾಯ್ ಅಣ್ಣ, ಓಯ್ ಬಾಯ್ ಬಾಯ್. ಗಾಡಿ ಲೋಡ್ ಮಾಡ್ಕೊಂಡು ಸುಮಾರು ಒಂದು 50 ಕಿಲೋಮೀಟ್ರ್ ಬಂದು ಟೋಲ್ ಹತ್ರ ಹಾಕಿದ್ದೀವಿ ಗಾಡಿನ. ನಮ್ಮ ಗಾಡಿ ಟಾರ್ಪಲಲ್ಲಿ ಏನು ಮಸ್ತಾಗಿ ಕಾಣ್ತೈತೆ ಅಂದರೆ ಪೀಸಾಗಿ ಕಾಣ್ತೈತೆ ಗುರು. ಕ್ರೇಟ್ ಹೊಡೆಯಕ್ಕೆ ಏನು ಮಸ್ತಾಗಿ ಕಾಣ್ತೈತೆ ಅಂದರೆ ಏನು ಪೀಸಾಗಿ ಕಾಣ್ತೈತೆ, ಖುಷಿ ಆಗುತ್ತೆ ನೋಡೋಕೆ ನನಗೆ ಒಂಥರ. ನಮ್ಮ ಗಾಡಿ ಈ ಥರನೂ ಕಾಣುತ್ತಾ ಅಂತ. 22 ಅಡಿ ಗಾಡಿ. ಹಾಂ, ಕತ್ರಿ ಮಾತ್ರ ಮಸ್ತಾಗಿ ಹೊಡೆದವ್ರು ಮಾತ್ರ ನೋಡಿ. ಮಾತ್ರ ಅಲ್ಲಿ ಇರೋರೆಲ್ಲ ಬ್ರದರ್ಸ್ ಎಲ್ಲ ನಮ್ಮೂರರೆಲ್ಲ ಅಣ್ಣಂದಿರೆಲ್ಲ ಭಾರಿ ಅಡ್ಜಸ್ಟ್ ಆಗ್ಬಿಟ್ಟು ತುಂಬ ಖುಷಿ ಆಯಿತು. ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನೀಟಾಗಿ ಹಗ್ಗ ಟಾರ್ಪಲ್ ಹಾಕೊಟ್ಟು, ನೀಟಾಗಿ ಹಗ್ಗ ಎಲ್ಲ ಸುತ್ಕೊಟ್ಟು, ಹೊಸ ಹಗ್ಗನ ನೀಟಾಗಿ ಕ್ಯಾರಿಯರ್ ಮೇಲೆಲ್ಲ ಇದು ಮಾಡಿಕೊಟ್ರು.
ಏನೋ ಒಂಥರ ಖುಷಿ, ಜಮ್ಮುಗೆ ಹೋಗ್ತಿದೀವಲ್ಲ ಅಂತ. ಇಲ್ಲಿಂದ ಟೀ ಕುಡ್ಕೊಂಡು ಬಿಡಬೇಕು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರ್ಯಾರು ನನ್ನ ಹೊಸ ಯೂಟ್ಯೂಬ್ ಚಾನಲ್ ನೋಡ್ತೀರಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ಜರ್ನಿಲಿ ಪೂರ್ತಿ ಏನೇನಾಗುತ್ತೆ ಅನ್ನೋದೆಲ್ಲನೂ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ವಿಡಿಯೋಗಳಲ್ಲಿ. ಬಾಯ್.